ನಿಮಗೆ ಏಯ್ಟ್ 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 ಪೋರ್ಟಲಿಂದು ಫುಲ್ ಬೆನಿಫಿಟ್ಸ್ ತೊಗೊಳ್ಬೇಕು ಅಂತ ಇದೆಯಾ? ಆಮೇಲೆ ನಿಮ್ಮ ಹತ್ರ ಜಾಸ್ತಿ ಟೈಮ್ ಇಲ್ಲ, ಅಯ್ಯೋ ಇಷ್ಟೊಂದೆಲ್ಲ ಆ್ಯಕ್ಟಿವಿಟೀಸ್ ನಂಗೆ ಮಾಡೋಕ್ಕಾಗಲ್ಲ ಅನ್ನೋದಾದರೆ ಈ ಸಿಂಪಲ್ ಆಗಿರೋವಂಥ ಈ ಎರಡು ಟೆಕ್ನಿಕ್ನ ಮಾಡಿ. ಅಷ್ಟೇ ಎಫೆಕ್ಟಿವ್ ಆಗಿ ನೀವೇನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಅದು ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಸೊ ತುಂಬ ಆ್ಯಕ್ಟಿವಿಟೀಸ್ ಮಾಡೋಕ್ಕಾಗತ್ತೆ ಅನ್ನೋದಾದರೆ ನಾನು ಮಾಡಿರೋ ಹಿಂದಿನ ವಿಡಿಯೋ ಇದೆ, ಅದನ್ನು ವಾಚ್ ಮಾಡಿ. ಟೈಮ್ ಇಲ್ಲಪ್ಪ ನನಗೆ ಅಷ್ಟೆಲ್ಲ ಆ್ಯಕ್ಟಿವಿಟೀಸ್ ಮಾಡೋಕ್ಕೆ ಅಂತ ಅನ್ನೋರು ಈ ಎರಡು ಆ್ಯಕ್ಟಿವಿಟಿನ ಫಾಲೋ ಮಾಡಿ. ಎಂಟನೇ ತಾರೀಕು August eight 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 portal open ಆಗ್ತಾಯಿದೆ. ಇದು Lions Gate portal, one of the most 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 powerful ಆಗಿರೋ ಅಂಥ ಪೋರ್ಟಲ್ ಓಪನಿಂಗ್ ಇದು. ಇವತ್ತಿನ ದಿನ ನೀವು ಏನು ಅಂದ್ಕೊಳ್ತೀರಾ, ಏನು ಮಾತಾಡ್ತೀರಾ, ಏನು ಹೇಳ್ತೀರಾ, ಏನು ಬರಿತೀರಾ, ಅದೆಲ್ಲನೂ ನಿಮಗೆ ಮ್ಯಾನಿಫೆಸ್ಟ್ ಆಗಿ ಬರುತ್ತೆ ಈಸಿಯಾಗಿ. ಯಾಕಂದರೆ ಕಾಸ್ಮಿಕ್ ಎನರ್ಜಿ ಅಷ್ಟು ಪವರ್ಫುಲ್ಲಾಗಿ ಸ್ಟ್ರಾಂಗ್ ಆಗಿದೆ. ಆದ್ದರಿಂದ ಎಲ್ಲರೂ ಖಂಡಿತವಾಗ್ಲೂ ಈ ಏಯ್ಟ್ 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 ಪೋರ್ಟಲ್ಲು ಯೂಸ್ ಮಾಡ್ಕೊಳ್ಳಿ ನಿಮ್ಮ ಮ್ಯಾನಿಫೆಸ್ಟಿಂಗ್ ಜರ್ನಿನಲ್ಲಿ. ನಿಮ್ಮ ಡ್ರೀಮ್ಸನ್ನು, ನಿಮ್ಮ ಡಿಸೈರ್ಸನ್ನು ನೀವು ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡೋದಕ್ಕೆ. ಸೊ ಫಸ್ಟ್ ಟೆಕ್ನಿಕ್ ಏನು ಅಂತಂದರೆ, ಬೆಳಗ್ಗೆ ಇನ್ನೂ ಬೆಡ್ಡಲ್ಲಿರುವಾಗಲೇ ನೀವು ಕಣ್ಮುಚ್ಕೊಂಡಿರುವಾಗಲೇ ಎಂಟು ಥಿಂಗ್ಸ್ ನೀವು ಯಾವುದಕ್ಕೆ ಗ್ರೇಟ್ಫುಲ್ ಆಗಿದ್ದೀರಾ ಅದನ್ನು ಹೇಳಬೇಕು. ಆ ಎಂಟು ಥಿಂಗು ಯಾವ್ದು ಬೇಕಾದರೂ ಇರ್ಬೋದು. ನಿಮ್ಮ ಹೆಲ್ತ್ ರಿಲೇಟೆಡ್ ಇರ್ಬೋದು, ನಿಮ್ಮ ಎಜುಕೇಷನ್ ರಿಲೇಟೆಡ್ ಇರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಇಲ್ಲ ಮನಿ ಇರ್ಬೋದು, ಮನೆ ಇರ್ಬೋದು, ಡಿಸೈ ಏನು ಬೇಕಾದರೂ ಇರ್ಬೋದು. ಎಂಟು ಥಿಂಗಿಗೆ ನೀವು ಥ್ಯಾಂಕ್ಫುಲ್ಲಾಗಿ ಇದ್ದೀರಾ ಅಂತ ಗ್ರ್ಯಾಟಿಟ್ಯೂಡ್ ಹೇಳಬೇಕು. ಸೊ ಇವಾಗ for example, I am so thankful and grateful now that I have a healthy and strong body, mind and soul. Thank you, thank you, thank you ಅಂತ ಹೇಳಿ. ಸೊ ಹಾಗೆ ಹೇಳಿಬಿಟ್ಟು ಆಮೇಲಿಂದ ಎಂಟು ಥಿಂಗ್ಸ್ ನೀವು ಯಾವುದಕ್ಕೆ ಗ್ರೇಟ್ಫುಲ್ ಆಗಿದ್ದೀರಾ ಅದನ್ನು ಹೇಳಾದಮೇಲೆ, ಇವತ್ತಿನ ದಿನ ನಾನು ಎಲ್ಲಿ ಹೋಗ್ತೀನಿ, ಯಾರನ್ನು ಭೇಟಿ ಮಾಡ್ತೀನಿ, ಎಲ್ಲ ಕಡೆಯೂ ನಾನು ಹ್ಯಾಪಿನೆಸ್ಸು, ಜಾಯಿ, ಪೀಸು ಶೇರ್ ಮಾಡ್ತೀನಿ ಅಂತ ಹೇಳಿ. ಎಲ್ಲ ಸ್ನಾನ ಗಿನ ಆಗಿ ಎಲ್ಲ ಆದಮೇಲಿಂದ ಕನ್ನಡಿ ಮುಂದೆ ನಿಂತ್ಕೊಂಡು ಸೊ ನಿಮ್ಮ ಬಗ್ಗೆ ನೀವು ಎಂಟು ಥಿಂಗ್ಸ್ಗೆ ಗ್ರ್ಯಾಟಿಟ್ಯೂಡ್ ಹೇಳ್ತೀರಾ. ಸೊ ಸೇ ಫಾರ್ ಎಕ್ಸಾಂಪಲ್, ಇವಾಗ ನಿಮ್ಮ ಕಣ್ಣಿನ ದೃಷ್ಟಿ ತುಂಬ ಚೆನ್ನಾಗಿದೆ, ಆವಾಗ I am so thankful and grateful, ಈಗ ನನ್ನ ಕಣ್ಣಿನ ದೃಷ್ಟಿ ತುಂಬ ಚೆನ್ನಾಗಿದೆ, thank you, thank you, thank you ಅಂತ ಹೇಳಿ. ಸೊ ಹಾಗೆ ನಿಮ್ಮ ಗುಣಗಳೂ ಇರಬಹುದು, ನಾನು ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ ಅದೂ ಇರ್ಬೋದು, ಇಲ್ಲ ನಾನು ಎಲ್ಲರ ಜೊತೆ ತುಂಬ ಚೆನ್ನಾಗಿ ಮಾತಾಡ್ತೀನಿ, ಕಮ್ಯುನಿಕೇಷನಲ್ಲಿ ತುಂಬ ಚೆನ್ನಾಗಿದ್ದೀನಿ, ಏನಾದರೂ ಆಗಲಿ ನಿಮ್ಮಲ್ಲಿರೋ ಎಂಟು ಕ್ವಾಲಿಟೀಸು ಅದ್ರ ಬಗ್ಗೆ ಹೇಳಿಬಿಟ್ಟು thank you, thank you, thank you ಅಂತ ಹೇಳಿ ನಿಮ್ಮ ಬಾಡಿಗೆ, ನಿಮ್ಮ ಮೈಂಡಿಗೆ, ನಿಮ್ಮ ಸೋಲಿಗೆ ನೀವು ಗ್ರ್ಯಾಟಿಟ್ಯೂಡ್ ಹೇಳೋದು. ಆಯ್ತು. ಇದನ್ನು ಯಾವಾಗ ಮಾಡಬೇಕು ಅಂತ ಕೇಳ್ತೀರಾ? ಯಾವ ಟೈಮಲ್ಲಿ ಬೇಕಾದರೂ ಮಾಡಿ. ಯಾವಾಗ ನೀವು ಹ್ಯಾಪಿಯಾಗಿರ್ತೀರಾ, ಆ ಹೈಯರ್ ವೈಬ್ರೇಷನಲ್ಲಿರ್ತೀರಾ, ಖುಷಿಯಾಗಿರೋ ಎನರ್ಜಿಯಲ್ಲಿರ್ತೀರಾ, ಆವಾಗ ನೀವು ಇದನ್ನು ಮಾಡಿದ್ರೆ ಆ್ಯಕ್ಟಿವಿಟಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇನ್ನೂ ಜಾಸ್ತಿ ನಿಮಗೆ ಬ್ಲೆಸ್ಸಿಂಗ್ಸ್ ಬರ್ತಾ ಹೋಗುತ್ತೆ. ಯಾವಾಗ ನೀವು ನಿಮ್ಮ ಬಗ್ಗೆ ನೀವು ಅಪ್ರಿಷಿಯೇಟ್ ಮಾಡ್ತಾ ಇದ್ದೀರಾ, ನಿಮ್ಮ ಬಗ್ಗೆ ನೀವು ಗ್ರ್ಯಾಟಿಟ್ಯೂಡ್ ತೋರಿಸ್ತಾ ಇದ್ದೀರಾ, ಆವಾಗ ಯೂನಿವರ್ಸು ಇನ್ನೂ ಜಾಸ್ತಿ ಆಪರ್ಚುನಿಟಿ ಕೊಡ್ತಾ ಹೋಗುತ್ತೆ ನಿಮಗೆ ಗ್ರೇಟ್ಫುಲ್ ಆಗಿರೋದಕ್ಕೆ, ನಿಮಗೆ ಬ್ಲೆಸ್ ಮಾಡ್ತಾ ಹೋಗುತ್ತೆ. ಈ ನೆಕ್ಸ್ಟ್ ಆ್ಯಕ್ಟಿವಿಟಿ ಇನ್ನೊಂದು, ಅದರಲ್ಲಿ ನೀವು ಒಂದು ಪೇಪರ್ ತೊಗೊಳ್ಳಿ, ಒಂದು ಪೆನ್ ತೊಗೊಳ್ಳಿ. So blue colour pen use ಮಾಡಿ ಈ ಆ್ಯಕ್ಟಿವಿಟಿ ಮಾಡೋಕ್ಕೆ. ಸೊ ಕೂತ್ಕೊಂಡಾಗ ಬರೆಯೋದಕ್ಕೆ ಸ್ವಲ್ಪ ಹೊತ್ತು ಕಣ್ಮುಚ್ಚಿ ಮೆಡಿಟೇಟ್ ಮಾಡಿ, ಒಂದು ಫ್ಯೂ ಮಿನಿಟ್ಸು ಬರೀ ಬ್ರೀತ್ ಮಾಡಿ ಆರಾಮದಲ್ಲಿ, ಆ ಬ್ರೀತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಅಷ್ಟೇ. ಸೊ ಫೈವ್ ಮಿನಿಟ್ಸ್ ಮಾಡಿದಾಗ ನಿಮ್ಮ ಥಾಟ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಆಮೇಲಿಂದ ನೀವೇನು ಮಾಡ್ತೀರಾ, ಫಸ್ಟ್ ನೀವು ಯೂನಿವರ್ಸಿಗೆ thank you, thank you, thank you universe, ಇಷ್ಟು ಒಳ್ಳೆ ಜೀವನ ಕೊಟ್ಟಿರೋದಕ್ಕೆ ಅಂತ ಹೇಳ್ತೀರಾ. ಆಮೇಲೆ ಸ್ಟಾರ್ಟ್ ಮಾಡುವಾಗ thank you, thank you, thank you ಅಂತ ಬರೀರಿ ಮೇಲ್ಗಡೆ. ಆಮೇಲೆ I am so thankful and grateful now that I have ಅಂತ ಬರೆದ್ಬಿಟ್ಟು ನಿಮ್ಮ ಎಂಟು ಡಿಸೈರ್ಸ್ ಏನಿದೆ, ಏನು ನೀವು ಜೀವನದಲ್ಲಿ ಪಡಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಆ ಎಂಟು ಆಸೆಗಳನ್ನ ಬರೀರಿ. ಎಲ್ಲ ಪ್ರೆಸೆಂಟ್ ಟೆನ್ಸಲ್ಲಿ ಬರಿಬೇಕು. ಇವಾಗ ನೀವೇನಾದರೂ ಒಂದು ಡ್ರೀಮ್ ಜಾಬ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತಂದರೆ, I am so thankful and grateful now that I am working in this amazing job which brings me joy, satisfaction, financial freedom, love, abundance, growth and amazing people into my life ಅಂತ ಬರೀರಿ. ಆಮೇಲೆ ನಿಮ್ಮಲ್ಲಿ ನೀವೇನಾದ್ರು ಕಾನ್ಫಿಡೆನ್ಸ್ ತೊಗೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತಂದಾಗ, I am so thankful and grateful now that I am very confident and can speak to everyone and in public with great confidence. Thank you, thank you, thank you ಅಂತ ಹೀಗೆ ನಿಮ್ಮ ಲೈಫಲ್ಲಿ ಏನು ಆಗಬೇಕು ಅಂತ ಇದೆ ಅದನ್ನು ಎಂಟು ಥಿಂಗ್ಸ್ ಅದನ್ನು ಬರೆದು ಈಚ್ ಸೆಂಟೆನ್ಸ್ ಸ್ಟಾರ್ಟ್ ಮಾಡುವಾಗ I am so thankful and grateful now that ಅಂತ ಸ್ಟಾರ್ಟ್ ಮಾಡ್ತೀರಾ. ಆಮೇಲೆ ಆ ಸೆಂಟೆನ್ಸನ್ನು thank you, thank you, thank you ಅಂತ ಎಂಡ್ ಮಾಡ್ತೀರಾ. ಸೊ ಈ ಥರ ಎಂಟು ಥಿಂಗ್ಸು ನೀವು ಬರಿಬೋದು. ಏನು ಬೇಕಾದರೂ ಇರ್ಬೋದು, ನಿಮ್ಮ ಡ್ರೀಮ್ಸು, ನಿಮ್ಮ ಡಿಸೈರ್ಸು, ಅದನ್ನು ಬರಿತೀರಾ. ಎಲ್ಲ ಪ್ರೆಸೆಂಟ್ ಟೆನ್ಸಲ್ಲಿ ಇರಬೇಕು, ತುಂಬ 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 ಇಂಪಾರ್ಟೆಂಟು ಅದು. ಆಮೇಲೆ thank you, thank you, thank you ಹೇಳಿ ಲಾಸ್ಟಲ್ಲಿ ಎಲ್ಲ ಎಂಟು ಥಿಂಗ್ಸ್ ಬರೆದಾದ ಮೇಲೆ it is done, it is done, it is done, so mote it be ಅಂತ ಬರೆದು ಆಮೇಲೆ ಆ ಪೇಪರ್ನ ನಿಮ್ಮ ಕಡೆಗೆ ಫೋಲ್ಡ್ ಮಾಡ್ಕೊಳ್ತೀರ. ಸೊ ಫೋಲ್ಡ್ ಮಾಡುವಾಗ ತುಂಬ ಇಂಪಾರ್ಟೆಂಟು ನಿಮ್ಮ ಕಡೆಗೆ ಫೋಲ್ಡ್ ಮಾಡ್ಕೊಳ್ಳೋದು. ಸೊ ನಿಮ್ಮ ಕಡೆಗೆ ಫೋಲ್ಡ್ ಮಾಡಿಕೊಂಡು ಆಮೇಲೆ ಆ ಪೇಪರನ್ನು ಕೈನಲ್ಲಿ ಇಟ್ಕೊಂಡು ನೀವು ಯೂನಿವರ್ಸಿಗೆ thank you, thank you, thank you, ನನ್ನ ಎಲ್ಲ ಡ್ರೀಮ್ಸನ್ನು ಮ್ಯಾನಿಫೆಸ್ಟ್ ಮಾಡಿರೋದಕ್ಕೆ thank you, thank you, thank you so much ಅಂತ ನೀವು ಏನು ಬರೆದಿದ್ದೀರಾ ಆ ವಿಶ್ ಎಲ್ಲನೂ ಆಗಿದೆ ಅಂತ ಹೇಳಿ ನೀವು thank you ತೋರಿಸಿ. ಆ ಫೀಲು, ಆ ಎಮೋಷನ್ಸ್ ತೊಗೊಂಬರೋದು ತುಂಬ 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 ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ವಿಜುವಲೈಸ್ ಮಾಡ್ಕೊಳ್ಳಿ, ನೀವು ಬರೆದಿರೋ ಡಿಸೈರ್ಸು, ಡ್ರೀಮ್ಸು ಎಲ್ಲ ಆಗಿ ನೀವು ಆ ಜೀವನನ ಲಿವ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡು. ಸೊ ಇಷ್ಟು ಬರೆದು ಆದಮೇಲೆ ನೀವು ಇದನ್ನು ಸುಟ್ಬಿಡಬೇಕು. ಈ ಪೇಪರನ್ನ ಸುಟ್ಬಿಟ್ಟು ಆಮೇಲೆ ಅದರಲ್ಲಿ ಬರೋ ಬೂದಿನ ನೀವು ಆ ಯೂನಿವರ್ಸ್ ಕಡೆಗೆ ಅದನ್ನು ಊದ್ಬಿಟ್ರೆ ಸಾಕು. ಇಲ್ಲ ನಿಮಗೆ ಸುಡೋಕ್ಕೆ ಆಗಲ್ಲ ಅಂತ ಅನ್ನೋದಾದರೆ ಇದನ್ನು ನೀವು ಬಾಕ್ಸ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡಿದ್ದೀರಾ ಅಂತಂದರೆ ಆ ಬಾಕ್ಸ್, ಸೊ ಈ ಡಿಸೈರ್ಸ್ ಎಲ್ಲ ಬರೆದಿರೋ ಪೇಪರ್ ಇದೆಯಲ್ಲ, ಅದನ್ನು ಬಾಕ್ಸ್ನಲ್ಲಿ ಹಾಕಿ ಹಾಕುವಾಗ thank you, thank you, thank you, it is done, it is done, it is done, so mote it be ಅಂತ ಹೇಳಿ ಹಾಕ್ಬಿಡಿ. ಸೊ ಈ ಆ್ಯಕ್ಟಿವಿಟಿಗಳು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ರೀಚ್ ಆಗಿ ಅಲ್ಲಿ ನಿಮ್ಮನ್ನು ರೀಪ್ರೋಗ್ರಾಮಿಂಗ್ ಮಾಡುತ್ತೆ. ರೀಪ್ರೋಗ್ರಾಮಿಂಗ್ ಮಾಡಿ ನಿಮಗೆ ಬೇಕಾಗಿರೋ ಡಿಸೈರ್ಸ್ನ, ಡ್ರೀಮ್ಸ್ನ ತಂದು ಕೊಡೋದಕ್ಕೆ ಆ ಯೂನಿವರ್ಸು ಕೆಲಸ ಮಾಡೋಕ್ಕೆ ಶುರು ಮಾಡಿಬಿಡುತ್ತೆ. ಇದಾದಮೇಲೆ ನೀವು let go ಮಾಡಿಬಿಡಿ. ಯಾವಾಗಾದ್ರು ನಿಮಗೆ ನೆನಪಾಯ್ತಾ, ಓ ಈ ಡ್ರೀಮ್ಸು ಅಂತ ಹೇಳಿ, thank you, thank you, thank you universe, ಇದನ್ನೆಲ್ಲ ನಾನು ಆಲ್ರೆಡಿ ರಿಸೀವ್ ಮಾಡಿದ್ದೀನಿ, thank you so much, ನನಗೆ ಇಷ್ಟು ವಂಡರ್ಫುಲ್ ಆಗಿರೋ ಬ್ಯೂಟಿಫುಲ್ ಆಗಿರೋ ಜೀವನ ಕೊಟ್ಟಿರೋದಕ್ಕೆ ಅಂತ ಹೇಳಿ. ಸೊ ಈ ಮೂರು ಆ್ಯಕ್ಟಿವಿಟಿನ ಏಯ್ತ್ ಆಗಸ್ಟ್ಗೆ ಖಂಡಿತವಾಗ್ಲೂ ಮಾಡಿ. ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. ಈ ಲಾಸ್ಟ್ ಎರಡು ಆ್ಯಕ್ಟಿವಿಟಿ, ಫಸ್ಟ್ ಆ್ಯಕ್ಟಿವಿಟಿ ಮಾತ್ರ ನಿಮ್ಗೆ ಎಚ್ಚರ ಆಗಿದ್ದ ತಕ್ಷಣವೇ ಕಣ್ಣು ಮುಚ್ಕೊಂಡು ಮಾಡೋ ಅಂಥ activity. End of the day ನೀವು ಮಲ್ಕೊಳ್ಳೋಕೆ ಮುಂಚೆ thank you, thank you, thank you so much, ಇಷ್ಟು ಬ್ಯೂಟಿಫುಲ್ ಆಗಿರೋ ಜೀವನ ಕೊಟ್ಟಿರೋದಕ್ಕೆ, ಇಷ್ಟು ವಂಡರ್ಫುಲ್ ಆಗಿರೋ ಜೀವನ ಕೊಟ್ಟಿರೋದಕ್ಕೆ ನಾನು ತುಂಬ ಸಂತೋಷವಾಗಿದ್ದೀನಿ, thank you universe ಅಂತ ಹೇಳಿ ಎಲ್ಲರಿಗೂ ಬ್ಲೆಸ್ ಮಾಡಿ ಏಯ್ಟ್ ಟೈಮ್ಸು ಹೋ ಓಪನ್ ಓಪನೋ ಪ್ರೇಯರ್ ಹೇಳಿಬಿಟ್ಟು ಮಲ್ಕೊಂಡ್ಬಿಡಿ. ನೋಡಿ ನಿಮ್ಮ ಜೀವನ ಹೇಗೆ ಚೇಂಜ್ ಆಗ್ತಾ ಹೋಗುತ್ತೆ ಪಾಸಿಟಿವ್ ಆಗಿ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.